ಹಾಸನದಲ್ಲಿ ಹಲವಾರು ಕಾಲೇಜಿನ ವಿದ್ಯಾರ್ಥಿಗಳು ಸೇರಿ ಇವತ್ತು ಎಐಡಿಎಸ್ಓ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಏನು ಹಾಸನ ಯೂನಿವರ್ಸಿಟಿ ಹೇಮ ಗಂಗೋತ್ರಿ ಆಗಿದೆ. 2 ವರ್ಷಗಳ ಹಿಂದೆ ಹಾಸನ ಯೂನಿವರ್ಸಿಟಿ ಅಂತ ಹೇಳಿ BJP government ಇದ್ದಾಗ ಯೂನಿವರ್ಸಿಟಿ ಮಾಡಿದ್ರು, ಆದರೆ ಯಾವುದೇ ಅನುದಾನ ಕೊಟ್ಟಿಲ್ಲ. ಇವಾಗ ಕಾಂಗ್ರೆಸ್ ಗೌರ್ಮೆಂಟ್ ಅದನ್ನು ಅನುದಾನ ಇಲ್ಲ, ಅದಕ್ಕೆ ಫಂಡ್ಸ್ ಕೊಡೋಕ್ಕಾಗ್ತಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಕಾರಣ ಹೇಳಿ ಇವಾಗ ಮುಚ್ಚಕ್ಕೆ ಹೊರಟಿದ್ದಾರೆ. ಇಲ್ಲಿ ಎಐಡಿಎಸ್ಓ ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸ್ತಾ ಇರೋದು ಏನಂತ ಹೇಳಿದ್ರೆ, ಇವತ್ತು ಹಾಸನ ಯೂನಿವರ್ಸಿಟಿ ಏನಿದೆ ಇದು ಹಾಸನ ಜಿಲ್ಲೆಗೆ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ 30,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಹಾಸನದಲ್ಲಿ ಈ ಹಾಸನ ಯೂನಿವರ್ಸಿಟಿ ಅಂಡರಲ್ಲಿ ಬರುವಂಥ ವಿದ್ಯಾರ್ಥಿಗಳಿದ್ದಾರೆ, ಅವರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಜೊತೆಗೆ 56ಕ್ಕಿಂತ ಹೆಚ್ಚು ಡಿಗ್ರಿ ಕಾಲೇಜ್ಗಳು ಎಲ್ಲ ಪದವಿ ವಿದ್ಯಾರ್ಥಿಗಳು ಈ ಹಾಸನ ಯೂನಿವರ್ಸಿಟಿಗೆ ಇವತ್ತು ಆ ಕೆಳಗಡೆ ಬರ್ತಾರೆ. ಹಾಗಾಗಿ ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಹಾಸನ ಯೂನಿವರ್ಸಿಟಿ ಹಾಸನದಲ್ಲೇ ಇರೋದು ಭಾಳ ಹೆಲ್ಪ್ ಆಗುತ್ತೆ ಮತ್ತಿದು ಅವಶ್ಯಕತೆ ಇದೆ. ಹಾಗಾಗಿ ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಈ ಹಾಸನ ಯೂನಿವರ್ಸಿಟಿ ಉಳಿಬೇಕು, ಜೊತೆಗೆ ಅದಕ್ಕೆ ಬೇಕಾದಂಥ ಮೂಲ ಸೌಕರ್ಯಗಳನ್ನಾಗಲಿ ಅದಕ್ಕೆ ತಕ್ಕಂಥ ಅನುದಾನಗಳನ್ನಾಗಲಿ ಇವತ್ತು ಸರ್ಕಾರ ಒದಗಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬರೀ ಬಾಯಿ ಮಾತಿಗೆ ಯೂನಿವರ್ಸಿಟಿ ಆದರೂ ಕೂಡ ಇವತ್ತು ವಿದ್ಯಾರ್ಥಿಗಳ ಮೇಲೆ ಅದು ಹೊರೆ ಬೀಳುತ್ತೆ. ನಾವು ಗಮನಿಸಿದ್ರೆ 2 ವರ್ಷಗಳ ಹಿಂದೆ ಏನು ಯೂನಿವರ್ಸಿಟಿಗಳನ್ನ ಕರ್ನಾಟಕದಾದ್ಯಂತ 9 ಯೂನಿವರ್ಸಿಟಿಗಳನ್ನ ಸ್ಟಾರ್ಟ್ ಮಾಡಿದ್ರು, ಮೀನ್ಸ್ ಅದಕ್ಕೆ ಯೂನಿವರ್ಸಿಟಿ ಅಂತ ಕೊಟ್ಟರು. ಅಲ್ಲಿ ಎಷ್ಟೊಂದು ಯೂನಿವರ್ಸಿಟಿಗಳಲ್ಲಿ ಸ್ವಯಂ ಹಣಕಾಸಿಗೆ ಬಿಟ್ಟು ಇವಾಗ ಆ ಯೂನಿವರ್ಸಿಟಿಗಳಲ್ಲಿ ಫೀಸು ಗಗನಕ್ಕೇರಿದೆ. 5-6 ಸಾವಿರ ರೂಪಾಯಿ ಇದ್ದಿದ್ದು ಫೀಸು ಬೆಂಗಳೂರು ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿಯಲ್ಲಿ 25,000 ರೂಪಾಯಿ ತಲುಪಿದೆ. ಬಡ ವಿದ್ಯಾರ್ಥಿಗಳು ಎಲ್ಲಿಂದ ತಂದು ಕಟ್ಟಕ್ಕಾಗತ್ತೆ? ಇವತ್ತು ಒಂದು ವರ್ಷ ಡಿಗ್ರಿಗೆ 25,000 ರೂಪಾಯಿ, ಇವತ್ತೊಂದು ಎಕ್ಸಾಮ್ ಫೀಸು 3,000, 4,000, 5,000ಕ್ಕೆ ಹೆಚ್ಚಾಗ್ತಾ ಇದೆ. ಇದನ್ನು ಹೆಂಗೆ ಏನು ತಂದು ಕಟ್ಟಕ್ಕೆ ಸಾಧ್ಯ? ಇವತ್ತು ಸರ್ಕಾರಿ ಯೂನಿವರ್ಸಿಟಿಗಳು ಸರ್ಕಾರದ ಅನುದಾನದಲ್ಲಿ ಬೆಳಿಬೇಕು, ಅವುಗಳ ಅಭಿವೃದ್ಧಿ ಆಗಬೇಕು, ಹಾಗೆ ಒಳ್ಳೆ ಯೂನಿವರ್ಸಿಟಿಗಳಾಗಿ ಇವತ್ತು ಖ್ಯಾತಿ ಆಗಬೇಕು ಅಂತ ಹೇಳಿದ್ರೆ ಇಷ್ಟು ಒಂದು ಅನುದಾನ ಏನು ಸಿಗಬೇಕು ಯೂನಿವರ್ಸಿಟಿಗಳಿಗೆ, ಅವುಗಳನ್ನ ಒದಗಿಸ್ಬೇಕು ಅಂತ ಹೇಳಿ ಎಐಡಿಎಸ್ಓ ವಿದ್ಯಾರ್ಥಿ ಸಂಘಟನೆ ಹಾಸನ ವಿಶ್ವವಿದ್ಯಾಲಯ ಉಳಿಬೇಕು, ಅದಕ್ಕೆ ತಕ್ಕಂಥ ಮೂಲ ಸೌಕರ್ಯಗಳನ್ನ ಹಾಗೆಯೇ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಇವತ್ತು ವಿದ್ಯಾರ್ಥಿಗಳ ಜೊತೆಗೂಡಿ ಇನ್ನೂ ಒಂದು ಹೋರಾಟ ಪ್ರತಿಭಟನೆ ನಡೀತಾ ಇದೆ. ಚೈತ್ರ, ಎಐಡಿಎಸ್ಓ ಹಾಸನ ಜಿಲ್ಲಾ ಸಹ ಸಂಚಾಲಕ.